ನಿಮ್ಮ ದೂರು ಓದ್ಬಿಡ್ತೀನಿ ನಾನು, ನಿಮ್ಮ ದೂರು ಓದ್ಬಿಡ್ತೀನಿ.
ಈಗ ಸ್ವತಃ ಕಾನೂನು
ಅಂದರೆ ನಟರಾಜ್ ಅವರೇ, ನಿಮ್ಮ ದೂರನ್ನ ಉಲ್ಲೇಖಿಸಿ ರಾಜ್ಯಪಾಲರು ಪತ್ರ ಬರೆದ್ರೆ ಸ್ವಲ್ಪ ಓದ್ಬಿಡ್ತೀನಿ ನಾನು, ಆಗ್ಲೂ ಓದಿದ್ದೆ ನಾನು ಇದನ್ನ.
ಆಗಲಿ ಸರ್, ಹೇಳಿ ಸರ್.
Shri P S Nataraju Mysuru has submitted a detailed representation dated twenty seven eight two thousand twenty four wherein he has informed that the Mysuru Urban Development Authority has undertaken works of worth rupees three eighty seven crores in violation of section fifteen and twenty-five of Karnataka Urban Development Authority Act nineteen eighty-seven on the oral instruction of the Chief Minister in his constituency, Varuna, and also in Srirangapatna constituency.
ಹಾಂ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಈ ಎರಡು ಕ್ಷೇತ್ರಗಳಲ್ಲಿ ಮುಖ್ಯಮಂತ್ರಿಗಳ ಮೌಖಿಕ ಆದೇಶದ ಮೇರೆಗೆ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಬಳಸಿಕೊಂಡಿದ್ದಾರೆ ಅಂತೇಳಿ. ಈಗ ಸಿ ಎಂ ಅವರು ಓರಲ್ ಇನ್ಸ್ಟ್ರಕ್ಷನ್ ಕೊಟ್ಟರು ಎನ್ನುವುದಕ್ಕೆ ಸಾಕ್ಷಿ ಯಾರು ಸತೀಶ್ ಅವರದು, ನಟರಾಜ್ ಅವರ ಇದರಲ್ಲಿ ಅಂತ?
ಅದನ್ನೇ ನಾನು ಅಧಿಕಾರಿಗಳಲ್ಲಿ ಕೇಳ್ತಾ ಇದ್ದೀನಿ, ಯಾರಪ್ಪ ಯಾರ ಕಿವಿಗೆ ಅವರು ಸೂಚನೆ ಕೊಟ್ಟರು, ಅದನ್ನು ದಾಖಲೆ ಎಲ್ಲಿ ಮಾಡಿದ್ದೀರಾ ಅಂದರೆ ಆ ಕಡತದಲ್ಲಿರೋ ಕಚೇರಿ ಟಿಪ್ಪಣಿನೇ ಹರಿದಾಕ್ಬಿಟ್ಟು ಮಾಯ ಮಾಡಿಬಿಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಸುಮಾರು ಎಂಬತ್ತು ಕೋಟಿ ಕಡತದಲ್ಲಿ ಯಾರ್ಯಾರು ಏನೇನು ಆದೇಶ ಮಾಡಿದ್ರು, ಏನೇನು ನಡವಳಿ ಆಯಿತು ಅಂತ ಏನು ಎಡಭಾಗದಲ್ಲಿ ಕಚೇರಿ ಟಿಪ್ಪಣಿ ಇರುತ್ತೆ, ಆ ಕಚೇರಿ ಕಚೇರಿ ಟಿಪ್ಪಣಿನೇ ಮಾಯ.
ಹ್ಮ್ ಹ್ಮ್
ಅದೊಂದು ಕಚೇರಿ ಟಿಪ್ಪಣಿನೇ ಕಚೇರಿಯಲ್ಲಿ ಸಿಗ್ತಾ ಇಲ್ಲ.
ಹ್ಮ್
ನನಗೆ ಎಂಡಾರ್ಸ್ಮೆಂಟ್ ಕೊಡ್ರಪ್ಪ ಅಂತ ನಾಲ್ಕೈದು ದಿವಸದಿಂದ ಅವ್ರು ದುಂಬಾಲ್ ಬಿದ್ದಿದ್ದೀನಿ ಸರ್.
ಈಗ ನಟರಾಜ್ ಅವರೇ ನಟರಾಜ್ ಅವರೇ
ಈ ಥರ ಅವರು ಆ ಸಾಕ್ಷ್ಯನಾಶ ಮತ್ತು ದಾಖಲೆ ನಾಶ. ಹಾಂ ಸರ್.
ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ಈಗ. ಆಯಿತು, ಈಗ ಇಲ್ಲೇನಾಗುತ್ತೆ, ಒಂದು ರಾಜ್ಯ ಅಂತ ಬಂದಾಗ ಅನೇಕ ನಿಗಮಗಳು, ಇಲಾಖೆ, ಅಭಿವೃದ್ಧಿ ಪ್ರಾಧಿಕಾರಿಗಳು ಎಲ್ಲವೂ ಬರ್ತಾವಲ್ವಾ.
ಹ್ಞೂ
ಈಗ ಆಯಿತು, ಅಕಸ್ಮಾತ್ ಅಲ್ಲಿ ಯಾರೋ ಅಧಿಕಾರಿ ತಪ್ಪೆಸಗಿದ್ದ, ಆ ಒಂದು ಇಲಾಖೆಗೆ ಸಂಬಂಧಪಟ್ಟಂತ ಒಬ್ಬರು ಮಿನಿಸ್ಟ್ರು ಅಂತ ಕೂಡ ಇರ್ತಾರೆ, ಆ ಏರಿಯಾಗೆ ಸಂಬಂಧಪಟ್ಟಂತ ಒಬ್ಬರು ಶಾಸಕರು ಕೂಡ ಇರ್ತಾರೆ, ಒಬ್ಬರು ಉಸ್ತುವಾರಿ ಅಂತ ಇರ್ತಾರೆ.
ಹ್ಞೂ
ಎಲ್ಲ ಇಲಾಖೆಗಳಲ್ಲಿ ನಡೆಯೋ ಭ್ರಷ್ಟಾಚಾರಕ್ಕೋ, ಅಕ್ರಮಗಳಿಗೋ, ಕಡತ ಮಾಯಗಳಿಗೋ, ಟಿಪ್ಪಣಿ ಮಾಯ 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 ಆಗೋದಕ್ಕೋ ಸಿದ್ದರಾಮಯ್ಯ ಕಾರಣ, ಸಿ ಎಂ ಕಾರಣ, ಸಿ ಎಂ ಕಾರಣ ಅಂತ ಹೇಳಬಹುದಾ ಅಂತ?
ಇಲ್ಲ ಸರ್, ತಪ್ಪು, ನೀವು ಹೇಳೋದು ಸರಿ.
ಹ್ಞೂ
ಆ ಮೌಖಿಕ ಸೂಚನೆ ಅಂತ ಮಾಡಿದ್ರಲ್ವಾ, ನಾನು ಏನು ಅಂದ್ಕೊಂಡೆ, ಮುಖ್ಯಮಂತ್ರಿಗಳ ಒಂದು ವರ್ಣಕ್ಷೇತ್ರ ಆದ್ರಿಂದ ಮುಖ್ಯಮಂತ್ರಿಗಳ ನೆಪ ಇಟ್ಕೊಂಡು ಇವರು ಇದು ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳದ್ದೇನು ತಪ್ಪಿಲ್ಲ ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಆದರೆ ಇವರು ಕ್ಯಾಬಿನೆಟಲ್ಲಿ ಇಟ್ಟು ಸರ್ಕಾರದ ಆದೇಶದಲ್ಲಿ ಇಲ್ಲಿ ನೋಡಿ, ಈ ಕೆಳಗಡೆ ಒಂದು ಸಂಪುಟ ಪ್ರಕರಣ ಸಂಖ್ಯೆ ಅಂತ ಒಂದು ಉಲ್ಲೇಖ ಇದೆ ಸರ್.
ಹ್ಞೂ ಓಕೆ
ಅಂದರೆ ಇದು ಸಂಪುಟ ಸಭೆಯಲ್ಲಿ ಆ ಏನು ವಿಷಯ ಸಂಖ್ಯೆ ಇದೆ, ಆ ವಿಷಯ ಸಂಖ್ಯೆದು ಒಂದು ಇದನ್ನು ದಾಖಲು ಮಾಡಿದ್ದಾರೆ.
ಓಕೆ
ಈಗ ಸರ್ಕಾರದ ಆದೇಶದಲ್ಲಿ ಎಲ್ಲುವೇ ಸಂಪುಟ ಸಭೆ ಒಪ್ಪಿಗೆ ಪಡೆದಿದ್ದೀವಿ ಅಂತ ಹಾಕಿಲ್ಲ.
ಓಕೆ ಮತ್ತೆ ಒಪ್ಪಿಗೆ ಕೊಟ್ಟವ್ರು ಯಾರು?
ಸೊ ಹೀಗೆ ಎಲ್ಲನೂ ಮರೆಮಾಚಿದ್ದಾರೆ. ಯಾಕೆ ಮರೆ ಆ ಸರ್, ನಗರಾಭಿವೃದ್ಧಿ ಇಲಾಖೆ ಅಧಿಕಾರಿಗಳು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಅಂದರೆ ಭಾಳ ವಿಷಾದ ಅಂದರೆ ಏನು, ಈ ಸಭೆಯ ಅಧ್ಯಕ್ಷತೆಯನ್ನು ಮೈಸೂರು ಜಿಲ್ಲಾಧಿಕಾರಿ ರಾಜೇಂದ್ರ ಅವರು ವಹಿಸ್ಕೊಂಡಿದ್ದಾರೆ ಸರ್ ಅವತ್ತು.
ಓಕೆ.
I A S ಅಧಿಕಾರಿ, I A S ಅಧಿಕಾರಿನಾದ್ರೂ ಇದು ಕಾನೂನು ಬದ್ಧವಾಗಿದೆ, ಇದು ನಗರ ಪ್ರದೇಶದ ಅಭಿವೃದ್ಧಿಗೆ ಮಾಡಿರೋ ಸಂಸ್ಥೆ, ಹಳ್ಳಿಯಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಕೇಳೋ ಒಂದು ವ್ಯವಧಾನ ಇಲ್ಲ. ಅಂದರೆ ಅವ್ರಿಗೂ ಒತ್ತಡ ಇತ್ತು. ಇಷ್ಟು ಜನ ಮಾಜಿ ಮಂತ್ರಿಗಳು, ಆ ಹಿರಿಯ ಸದಸ್ಯರು ಎಲ್ಲರೂ ಇದ್ದಾರೆ ಸರ್. ಈಗ ನಾನು ಕೇಳೋದು ಒಂದೇ ಒಂದು, ಈಗ ಜಿಲ್ಲಾ ಪಂಚಾಯಿತಿನಲ್ಲಿ ನಗರ ಪ್ರದೇಶದ ದುಡ್ಡನ್ನು ಜಿಲ್ಲಾ ಪಂಚಾಯಿತಿಲಿ ನೀವು ವೆಚ್ಚ ಮಾಡ್ಸೋಕ್ಕೆ ಹೊರಟಿದ್ದೀರಿ, ವೆಚ್ಚನೂ ಮಾಡಿಸಿದ್ದೀರಿ.
ಓಕೆ. ಹ್ಞೂ
ಈಗ ಜಿಲ್ಲಾ ಪಂಚಾಯಿತಿನಲ್ಲಿ ಒಂದು ನಾಲ್ಕು ಬಡಾವಣೆ ಮಾಡಿಸಿ
ಹ್ಞೂ
ಮೈಸೂರು ನಗರಕ್ಕೆ ಅನುಕೂಲ ಆಗೋದು.
ಓಕೆ.
ಎಷ್ಟೋ ಯುವಕರಿಗೆ ಇವತ್ತು ನಿವೇಶನ ಇಲ್ಲ, ಮನೆ ಕಟ್ಟಬೇಕು ಅನ್ನೋ ಅವಕಾಶನೇ ಇಲ್ಲ.
ಹ್ಞೂ
ಈ ಥರದೊಂದು ವ್ಯವಸ್ಥೆ ಈಗ ನೀವು ಕಾನೂನು ಮಾಡೋದೇನು ಶಾಸನಸಭೆಯಲ್ಲಿ ಒಂದು ಸಿಸ್ಟಮೆಟಿಕ್ ಆಗಿ ಹಣ ಆಗಲಿ ವ್ಯವಸ್ಥೆ ಆಗಲಿ ಸಿಸ್ಟಮೆಟಿಕ್ ಆಗಿ ನಿಯಮಬದ್ಧವಾಗಿ ಹೋಗಲಿ ಅಂತ. ಆ ಮಾಡಿದ ನಿಯಮನೇ ನೀವೇ ಉಲ್ಲಂಘಿಸಿದ್ರೆ ಹೇಗೆ ಸರ್ ಇದು?
ನಟರಾಜ್ ಅವ್ರೆ, ನಂದು ಒಂದು ಒಂದು ಪ್ರಶ್ನೆ,
ಶಾಸನ ಸಭೆಯಲ್ಲಿ ಮಾಡಿದಂಥ ಶಾಸನಗಳನ್ನ ಶಾಸಕರೇ ಉಲ್ಲಂಘಿಸಿದ್ರೆ ಸರ್?
ವಂಡರ್ಫುಲ್ ಕ್ವಶನ್ ನಟರಾಜ್ ಅವರೇ. ನಿಮ್ಮ ಕಾಳಜಿ ಈ ಒಂದು ವಿಚಾರದಲ್ಲಿ ಕಾಳಜಿ ಪ್ರಶ್ನಾತೀತ. ನನ್ನ ಪ್ರಶ್ನೆ ಇರೋದು ಇಲ್ಲಿ ಕ್ಲಿಯರ್ ಆಗಿ ಹೇಳಿ, ಇದು ಅಧಿಕಾರಿಗಳ ತಪ್ಪಾಗಿದೆಯಾ ಇಲ್ಲಿ, ಅಥವಾ ನೇರ ನೇರವಾಗಿ ಸಿ ಎಂ ಅವರೇ ತಪ್ಪು ಮಾಡಿದ್ದಾರಾ ಇದರಲ್ಲಿ ಅಂತ ನಿಮ್ಮ ವಾದ?
ಸರ್ ಭಾಳ ಉತ್ತಮವಾದ ಪ್ರಶ್ನೆ ಕೇಳಿದ್ರಿ. ಅಧಿಕಾರಿಗಳ ಲಾಭ ಏನು? ಕಮಿಷನ್ನು
ಓಕೆ.
ಕಮಿಷನ್ನು
ಹ್ಞೂ
ಇವ್ರಿಗೆ ಏನು, ಶಾಸಕರಿಗೆ ಜನಪ್ರತಿನಿಧಿಗಳೇನು, ಅಲ್ಲಿ ನಾವು ಕೆಲಸ ಮಾಡಿಸ್ತೋ ಅನ್ನೋದು ಹೆಗ್ಗಳಿಕೆ ಅಥವಾ ಬೇರೆ ಬೇರೆ ರಾಜಕೀಯ ಕಾರಣಗಳು. ಹೀಗಾಗಿ ಅವ್ರಿಗೆ ಕೆಲಸ ಆಗಬೇಕಷ್ಟೇ.
ಹ್ಞೂ
ಮೇಲಾಗಿ ಈಗ ಇಡೀ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಈ ಗ್ಯಾರಂಟಿಗಳಿಂದ ಬೇರೆ ಕೆಲಸಗಳಿಗೆ, ಗ್ಯಾ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅನ್ನೋ ಒಂದು ಪ್ರತೀತಿ ಆಗ್ತಾ ಇದೆ.
ಓಕೆ.
ಅದಕ್ಕೆ ಪೂರಕವಾಗಿ ಇಲ್ಲೂ ನಡೀತಾ ಇದೆಯಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮುಖ್ಯಮಂತ್ರಿಗಳಿಗೆ ವಿಶೇಷ ಅಧಿಕಾರ ಇರುವಾಗ ಅವರು ಇನ್ನೂರಲ್ಲ ಎರಡು ಸಾವಿರ ಕೋಟಿ ವಿಶೇಷ ಅನುದಾನವನ್ನು ಮಂಜೂರು ಮಾಡ್ಕೊಳ್ಳೋ ವ್ಯಾಪ್ತಿ ಅಧಿಕಾರ ಇದೆ ಅವ್ರಿಗೆ.
ಹ್ಞೂ
ಅವ್ರಿಗೆ ನಲ್ವತ್ತು ಕೋಟಿ ಈಗ ನಾಲ್ಕು ಸಾವಿರ ಸೈಟು ಹಗರಣದಲ್ಲಿ ನರಳ್ತಾ ಇದ್ದ, ನಾಶ ಆಗ್ತಾ ಇರೋ ಸಂಸ್ಥೆ ದುಡ್ಡು ಬೇಕಾ ಅವ್ರಿಗೆ?
ಹ್ಞೂ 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 ಫೈನ್. ನಟರಾಜ್ ಅವರೇ, ನಾನು ಮತ್ತಷ್ಟು ಮಾತಾಡಿಸ್ತೀನಿ ನಿಮ್ಮನ್ನು.
ಇದು ನೋವಲ್ವಾ ಸರ್? ಸರ್ ಈಗ ನಾವೆಲ್ಲ ಅಲ್ಲಿ ಹಾಂ
ನೀವು ನೀವು ಒಂದೇ ಒಂದು ಬ್ರೇಕ್ ಟೈಮ್ ಇದು ನಟರಾಜ್ ಅವರೇ, ಕಂಟಿನ್ಯೂ ಮಾಡ್ತೀನಿ ನಾನು. ನಿಮ್ಮ ನಿಮ್ಮ ಕಳಕಳಿಯೊಂದಿಗೆ, ನಿಮ್ಮ ಕಾಳಜಿಯೊಂದಿಗೆನೆ ಈ ಕೇಸು ರಾಜ್ಯಭವನ ತಲುಪಿದೆ.
ಧನ್ಯವಾದ ಸರ್.
ರಾಜ್ಯಪಾಲರು ಕೂಡ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದಾರೆ. ಇದು ಏನಾಗುತ್ತೆ, ಯಾವ ಥರದಲ್ಲಿ, ಯಾರ್ಯಾರ ಪಾತ್ರಧಾರಿಗಳು ಎಲ್ಲವನ್ನೂ ಕೇಳ್ತೀನಿ ನಾನು.